Welcome back to RV Tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಈಗಾಗಲೇ ನಿಮಗೆ ತಮ್ಮನಲ್ಲಿ ನೋಡಿ ಗೊತ್ತಾಗಿರುತ್ತೆ ಏನು ಟಾಪಿಕ್ ಇವತ್ತು ಅಂತ. ನಾನು ಬ್ರೈಡಲ್ ಆರಿ ವರ್ಕ್ ಮಾಡೋದಕ್ಕೆ ಒಂದಷ್ಟು ಶಾಪಿಂಗ್ ಮಾಡಿದ್ದೀನಿ, ಪರ್ಚೇಸ್ ಮಾಡಿದ್ದೀನಿ. ಅದೇನೆಲ್ಲ ತಂದೆ ಅಂತ ನಿಮಗೆ ತೋರಿಸ್ಬೇಕಿತ್ತು, ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಕಡಿಮೆ ಬಂಡವಾಳ ಹಾಕಿ ಯಾವ ರೀತಿ ಜಾಸ್ತಿ ಬ್ರೈಡಲ್ ಬ್ಲೌಸ್, ಈಗಾಗಲೇ ನಿಮಗೆ ಗೊತ್ತಿರುತ್ತೆ ಬ್ರೈಡಲ್ ಬ್ಲೌಸ್ಗೆ ನಮಗೆ ಎಷ್ಟೆಲ್ಲ ಚಾರ್ಜನ್ನು ಮಾಡ್ತಾರೆ ಮತ್ತು ಎಷ್ಟು ಚಾರ್ಜನ್ನು ನಾವು ಕೊಡ್ತೀವಿ ಅಂತ ನಿಮಗೂ ಗೊತ್ತಿರುತ್ತೆ, ಯಾರಿಗೂ ಗೊತ್ತಿಲ್ಲ ಅಂತ ಏನಿಲ್ಲ. ಆದರೆ ಅದಕ್ಕೆ ನಾವು ಈಗ ಇಷ್ಟಕ್ಕೆ ತಂದಿದ್ದೀವಿ ಅಂದರೆ ನೋಡಿ, ಇದು ನೋಡಿ, ಇದು ಬಂದು ಇದು ಒಂದು ಕುಚ್ಚು ಈ ರೀತಿ ಬರುತ್ತೆ. ಇದು ಒಂದು ಕುಚ್ಚು ಬಂದರೆ ಇದಕ್ಕೆ 150 ರೂಪಾಯಿ ತಗೋತಾರೆ ಫ್ರೆಂಡ್ಸ್. ಇದಕ್ಕೆ ರೇಟ್ ಬಂದು 150 ರೂಪಾಯಿಗೆ ಇದು ಫುಲ್ ಕುಚ್ಚು ಕೊಡ್ತಾರೆ. ಇದು ನೋಡಿ, ಈ ಕುಚ್ಚು ಬಂದು ಇದು ಅದಕ್ಕಿಂತ ಸ್ವಲ್ಪ ಸಣ್ಣ ಗಾತ್ರದ ನೋಡಿ, ಸಣ್ಣ ಗಾತ್ರದ ಬೀಡ್ಸು ಚೆನ್ನಾಗಿರುತ್ತೆ. ಇವೆಲ್ಲ ಬ್ರೈಡಲ್ ವರ್ಕ್ಗೆ ಉಪಯೋಗಿಸುವಂಥದ್ದು. ನಾನು ಅವ್ರನ್ನ ಕೇಳಿದೆ ಬಣ್ಣ ಹೋಗದೆ ಇರುವಂಥದ್ದು ಕೊಡಿ ಅಂತ. ಅವರಂದರು ನಿಧಾನವಾಗಿ ಹೋಗುತ್ತೆ, ಎಲ್ಲ ಯೂಸ್ ಮಾಡುವಂಥದ್ದು ಇದೇ ಬೀಡ್ಸನ್ನೇ, ಏನು ತೊಂದರೆ ಇಲ್ಲ ತಗೊಂಡೋಗಿ ಅಂತೇಳಿ. ನಾನು ತರುವಾಗೆಲ್ಲ ಕೇಳಿಬಿಟ್ಟೆ, ಒಳ್ಳೆ ಕ್ವಾಲಿಟಿದೇ ಕೊಡಿ ಅಂತ ಕೇಳೇ ನಾನು ತರೋವಂಥದ್ದು. ಅದಕ್ಕೋಸ್ಕರ ನೋಡಿ ತುಂಬಾ ಚೆನ್ನಾಗಿದೆ ಅಲ್ವಾ. ಇದಕ್ಕೆ ನಾನು ಕೊಟ್ಟದ್ದು 70 ರೂಪಾಯಿ. ಈಗ ನೋಡಿದ್ರಲ್ಲ, ಇದಿಷ್ಟು. ನಾನು ಇದು ನೋಡಿ, ಇದು 450 ಗ್ರಾಮ್ದು ಆ್ಯಂಟಿಕ್ ಬೀಡ್ಸನ್ನು ತಂದಿದ್ದೀನಿ. ಮೊದಲು ಒಂದು ಪ್ಯಾಕೆಟ್ ತಂದಿದ್ದೆ, ನಿಮಗೆ ತೋರಿಸಿದ್ದೆ, ಅದು ಖಾಲಿಯಾಗಿದೆ. ಈಗ ಹೊಸ್ದಾಗಿ ಇನ್ನೊಂದು 450 ಗ್ರಾಮ್ ತಂದಿದ್ದೀನಿ. ಇದಕ್ಕೆ ನಾನು ಕೊಟ್ಟಿದ್ದು 160 ಕೊಟ್ಟೆ. ನಾನು ಇದಕ್ಕೆ 160 ಕೊಟ್ಟಿದ್ದೀನಿ. ಈಗ ನೋಡಿ, ಇದು ಕಟ್ ಬೀಡ್ಸ್ ತಂದೆ, ಇದಕ್ಕೊಂದು 70 ರುಪೀಸನ್ನು ನಾನು ಕೊಟ್ಟಿರುವಂಥದ್ದು. ಇದು ನೋಡಿದ್ರಲ್ಲ, ಇದಕ್ಕೆ 50 ರೂಪಾಯಿ ಕೊಟ್ಟಿದ್ದೆ. ಇದು ಚಿಕ್ಕ ಕುಚ್ಚು ನೋಡಿ, ಚಿಕ್ಕದಾಗಿದೆ. ಇದು ಸ್ವಲ್ಪ ಕಾಸ್ಟ್ಲಿನೇ ಆಯಿತು, ಆದರೆ ಡಿಸೈನ್ ಚೆನ್ನಾಗಿದೆಯಲ್ಲ ಅಂತೇಳಿ ತಗೊಂಡು ಬಂದೆ. ನಮಗೆ ಬ್ರೈಡಲ್ ವರ್ಕ್ ಮಾಡುವಾಗ ಇವೆಲ್ಲ ಬೇಕಾಗ್ತವೆ ಫ್ರೆಂಡ್ಸ್. ಮತ್ತು ಜರ್ದೋಸಿನ ಸ್ವಲ್ಪನೇ ತಂದಿದ್ದೀನಿ. ಮತ್ತು ಇವೆಲ್ಲ ಕುಚ್ಚಾಕೋದಕ್ಕೆ ಅಂದ್ಬಿಟ್ಟು ತಂದೆ ನೋಡಿ. ನಾವು ಆರಿ ಕುಚ್ಚ ಸಾರಿ ಕ್ರೋಸಾ ಕುಚ್ಚನ್ನು ಹಾಕ್ತೀವಿ ನೋಡಿ, ಅದಕ್ಕೆ ಅಂದ್ಬಿಟ್ಟು ತಂದೆ. ಇದೆಲ್ಲ 20 20 ರುಪೀಸನ್ನು ಕೊಟ್ಟು ತಂದಿದ್ದೀನಿ, ಸಾಕಾಗತ್ತೆ. ಮತ್ತು ಇದು ಬಂದು 100 ರುಪೀಸ್ ಇದು. ಮತ್ತು ಇವೆಲ್ಲ 30 ರುಪೀಸ್ ಜರಿ ಥ್ರೆಡ್ಡು, ಸಿಲ್ವರ್ ಜರಿ ಥ್ರೆಡ್ಡು. ಮತ್ತು ಇಲ್ಲಿ ನೋಡಿ, ಇದು ಬ್ರೈಡಲ್ ವರ್ಕ್ಗೆ ಬೇಕೇ ಬೇಕಿದು ಸ್ಟೋನ್ ಚೈನು. ಮತ್ತು ಅದಕ್ಕಾಗುವಂಥದ್ದು ಸಿಲ್ಕ್ ಥ್ರೆಡ್ಡು. ಜೊತೆಗೆ ಒಂದು ನನಗೆ ಇದು ಬೀಡ್ಸ್ ಹಾಕುವಂಥ ನೀಡಲು ಮುರಿದೋಗಿತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಇದನ್ನು ಎರಡು ತಂದೆ. ಈಗಾಗಲೇ ಇದು ಒಂದನ್ನು ದಾರ ಸುತ್ತಿ ಇಟ್ಕೊಂಡಿದ್ದೀನಿ. ಇದು ಎಕ್ಸ್ಟ್ರಾ ಇರಲಿ, ಅಕಸ್ಮಾತು ಸ್ವಲ್ಪ ಮುರಿದೋಯ್ತು ಅಂತಂದರೂ ಆ ಕೆಲಸ ಅಲ್ಲಿಗೆ ನಿಂತೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಪುನಃ ಹೋಗಿ ತರೋ ಗಂಟನೂ ಅದಕ್ಕೋಸ್ಕರನೇ ನಾವು ಸಿಟಿಗೆ ಹೋಗಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಒಂದೆರಡು ಎಕ್ಸ್ಟ್ರಾನೇ ತಂದಿಟ್ಕೊಂಡಿರ್ತೀನಿ ನೋಡಿ. ಪಲ್ಸ್ ಬರುತ್ತೆ ನೋಡಿ, ಪಲ್ಸ್ ಡಿಸೈನ್ಸ್ ನೋಡಿ, ಕಾಣಿಸ್ತಿದೆಯಾ?
ಪಲ್ಸ್ ಡಿಸೈನ್ ಬರುತ್ತಲ್ಲ, ಇದನ್ನು ತಂದಿದ್ದೀನಿ. ಮಧ್ಯೆ ಮಧ್ಯ ವರ್ಕ್ಗೆ ಬೇಕಾಗತ್ತೆ. ಮತ್ತು ಇಲ್ಲಿ ನೋಡಿದ್ರಲ್ಲ, ಇದು ಟ್ರೇಸಿಂಗ್ ಪೇಪರನ್ನ ತಂದಿದ್ದೀನಿ ನಾನು ಬ್ಲೌಸ್ ಡಿಸೈನ್ನ ಟ್ರೇಸ್ ಮಾಡ್ಕೊಳ್ಳೋದಕ್ಕೆ. ಇಷ್ಟನ್ನು ನಾನು ಶಾಪ್ ಮಾಡ್ಕೊಂಡು ಬಂದಿದ್ದು. ಮತ್ತು ಟ್ರೇಸ್ ಮಾಡುವಾಗ ಅದು ನಾನು ತೋರಿಸ್ಕೊಡ್ತೀನಿ. ಜೊತೆಗೆ ಈ ವಿಡಿಯೋಸ್ ಈಗೇನು ವರ್ಕ್ ನಾನು ಬೀಡ್ಸ್ಗಳೆಲ್ಲ ತಂದಿದ್ದೀನೋ ಮೆಟೀರಿಯಲ್ಸು, ಅದೆಲ್ಲನೂ ಯೂಸ್ ಮಾಡಿ ನಾನು ಬ್ರೈಡಲ್ ವರ್ಕ್ ಮಾಡೋದಿದೆ, ಅದನ್ನು ನಿಮಗೆ ತೋರಿಸ್ಬೇಕು ಅಂತಲೇ ಮಾಡ್ತಿದ್ದೀನಿ. ತುಂಬಾ ಬ್ರೈಡಲ್ ವರ್ಕ್ಸ್ ಇರುತ್ತೆ, ಮಿಸ್ ಮಾಡ್ದಂತೆ ಆ ವಿಡಿಯೋನ ನೋಡಿ ಅಂತ ಹೇಳ್ತಾ ಈಗ ಇಷ್ಟು ಡೀಟೇಲ್ಸನ್ನು ಕೊಟ್ಟಿದ್ದೀನಿ. ಇದರಲ್ಲಿ ಏನಾದ್ರು ನಿಮಗೆ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಅಂತಂದರೆ ಅವ್ರಿಗೂ ಇವೆಲ್ಲ ಮೆಟೀರಿಯಲ್ಸ್ಗಳ ಬಗ್ಗೆ ಮಾಹಿತಿ ಸಿಕ್ದಂಗಾಗತ್ತೆ. ಮತ್ತು ಕೆಲವರೆಲ್ಲ ಇವೆಲ್ಲ ನೋಡಿ ಇಷ್ಟೊಂದೆಲ್ಲ. ಮತ್ತು ಇನ್ನೊಂದು ವಿಷಯ ನಿಮ್ಗೆ ಹೇಳಬೇಕು, ಇಷ್ಟೊಂದೆಲ್ಲ ನಾವು ಒಂದೇ ಬ್ಲೌಸ್ಗೆ ಯೂಸ್ ಮಾಡಲ್ಲ, ಇಷ್ಟೊಂದೆಲ್ಲ ತುಂಬಾ ಬ್ಲೌಸ್ಗಾಗತ್ತೆ. ಅದಕ್ಕೆ ನಾನು ಹೇಳಿದ್ದು ಕಡಿಮೆ ಕಡಿಮೆ ಇನ್ವೆಸ್ಟ್ ಮಾಡಿ ಹೆಚ್ಚು ಸಂಪಾದನೆ ಮಾಡುವಂಥ ಕೆಲಸ ಇದು. ಖಂಡಿತ ಮಿಸ್ ಮಾಡದಂತೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೂ ಉಪಯುಕ್ತ ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. ನಮ್ಮ ವೀಡಿಯೋಸನ್ನು ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you friends, thank you for watching.